ಅಗಸ್ತ್ಯ, ನನ್ನ ಬ್ರೋನ ಬಿಟ್ಬಿಡು, ಇಲ್ಲಾಂದರೆ ಇವಳ ಪ್ರಾಣ ಪಕ್ಷಿ ಹಾರೋಗುತ್ತೆ ಅಂತ ಬೃಂದ ಕುತಂತ್ರಿ ಹೇಳ್ತಾಳೆ. ಅಗಸ್ತ್ಯ ಬೃಂದಾನ ನೋಡ್ತಾ ಇರ್ತಾನೆ. ಬೃಂದ ಕಾವೇರಿಯ ತಲೆಗೆ ಗುರಿ ಇಟ್ಟು ಬೆಸ್ತುಲಿಂದ ನಿಂತ್ಕೊಂಡಿರ್ತಾಳೆ. ಅಷ್ಟೊತ್ತಿಗೆ ಪೊಲೀಸವರು ಬಂದು ಗಾಳಿಯಲ್ಲಿ ಗುಂಡನ್ನು ಮೇಲ್ಗಡೆ ಹೊಡಿತಾರೆ. ಹೊಡೆದಾಗ ಕಾನ್ಸ್ಟೇಬಲ್ಸ್ ಇಬ್ಬರು ಬಂದು ಬೃಂದಾನ ಮತ್ತು ವಿವೇಕನ್ನ ಹಿಡ್ಕೊಳ್ತಾರೆ. ಆ ಬೃಂದ ಕಾನ್ಸ್ಟೇಬಲಿಂದ ತಪ್ಪಿಸ್ಕೊಂಡು ಅಗಸ್ತ್ಯ ಅಂತ ಹೇಳಿ ಬಿಸ್ತುಲಿಂದ ಅಗಸ್ತ್ಯನ ಎದೆಗೆ, ಹಾರ್ಟ್ಗೆ ಗುಂಡು ಹೊಡಿತಾರೆ. ಮತ್ತೊಂದನ್ನು ಗುಂಡು ಹೊಡಿತಾರೆ. ಅಗಸ್ತ್ಯ ಅಲ್ಲೇ ಸತ್ತೇ ಹೋಗ್ಬಿಡ್ತಾನೆ ಬಿದ್ದು. ಇಲ್ಲಿ ಮನೆಗೆ ಬಂದಾಗ ಕಾವೇರಿಗೆ ಬೇಡ್ಕೊಳ್ತಾಳೆ, ಕಾವೇರಿ ಪ್ಲೀಸ್, ಕಾವೇರಿ ಪ್ಲೀಸ್, ವಿವೇಕನ ಮೇಲೆ ಕಂಪ್ಲೇಂಟ್ ಕೊಡಬೇಡ ಕಾವೇರಿ ಪ್ಲೀಸ್ ಕಾವೇರಿ ಅಂತ ಅನಿಕಾ ಹೇಳ್ತಾ ಇರ್ತಾಳೆ. ಇಲ್ಲ, ಇವರು ಯಾವತ್ತಿದ್ರು ನನ್ನ ಫ್ಯೂಚರ್ಗೆ ತೊಂದರೆನೇ, ಇವರಿಗೆ ಜೈಲು ಶಿಕ್ಷೆ ಆಗಲೇಬೇಕು ಇವರಿಬ್ಬರಿಗೂ ಅಂತ ಕಾವೇರಿ ಹೇಳ್ತಾರೆ. ಆ ನಂತರ ಪೊಲೀಸವರು ಅವರಿಬ್ಬರನ್ನು ಕರ್ಕೊಂಡು ಹೋಗ್ತಾರೆ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಅಂದರೆ, ಅಗಸ್ತ್ಯನ ಕರ್ಕೊಂಡು ಬರ್ತಾರೆ. ಕಾವೇರಿ ಮತ್ತು ನಿಜವಾದ ಅಗಸ್ತ್ಯ ಕರ್ಕೊಂಡು ಬಂದಾಗ ಅಗಸ್ತ್ಯಂಗೆ ಸರಿ ಹೊಡೆದಾಗ ಎಲ್ಲವನ್ನು ಹೇಳ್ತಾನೆ. ಇದಕ್ಕೆಲ್ಲ ಕಾರಣ ಬೃಂದ ಅಂತ ಕಾವೇರಿಗೂ ಹೇಳ್ತಾನೆ. ಹೇಳಿದ ನಂತರ ನಾನು ಮಾತ್ರ ನಿನ್ನ ಕ್ಷಮಿಸಲ್ಲ ಅಂತ ಅಗಸ್ತ್ಯ ಹೇಳ್ತಾನೆ. ಇಲ್ಲಿ ನನಗೆ ಅನಿವಾರ್ಯವಾಗಿತ್ತು, ನನಗೆ ದುಡ್ಡಿನ ಅವಶ್ಯಕತೆ ತುಂಬ ಇತ್ತು, ನಾನು ಇದನ್ನು ಒಪ್ಕೊಂಡಿದ್ದು ಇಷ್ಟರ ಮಟ್ಟಿಗೆ ಬರುತ್ತೆ ಅಂತ ನನಗೆ ಗೊತ್ತಾಗಲಿಲ್ಲ ಅಂತ ಕಳ್ಳ ಅಗಸ್ತ್ಯ ಹೇಳ್ತಾನೆ. ಹಾಗಾದರೆ ಇನ್ನು ಮುಂದೆ ನಾವು ಹೇಳ್ದಂಗೆ ಕೇಳಬೇಕು ಅಂದಾಗ, ಇಲ್ಲ ನಾನು ಹೊರಟೋಗ್ತೀನಿ, ನನ್ನ ಪಾತ್ರ ಯಾವುದೂ ಇಲ್ಲ, ನಾನು ದಯವಿಟ್ಟು ಹೋಗ್ತೀನಿ ಅಂದಾಗ ಕಾವೇರಿಯವರು ಬಂದು ಆ ಬೃಂದ ಏನೇನು ಮಾಡಿದ್ದಾಳೆ ಮೊದಲಿಗೆ ಎಲ್ಲವನ್ನು ಹೇಳ್ತಾರೆ. ಪಾಪ ಅಗಸ್ತ್ಯನ ಕೂಡ ಹಾಕಿದ್ದು, ಆಮೇಲೆ ಶಾಲೆ ಮಕ್ಕಳಿಗೆ ಏನು ಗೊತ್ತಿಲ್ಲದೆ ಮುಗ್ಧ ಮಕ್ಕಳಿಗೆ ವಿಷ ಹಾಕಿದ್ದು ಎಲ್ಲವನ್ನೂ ಕೂಡ ಕಾವೇರಿಯವರು ಹೇಳ್ತಾರೆ ಈ ಕಳ್ಳ ಅಗಸ್ತ್ಯನಿಗೆ. ಹೇಳಿದಾಗ, ಓ ಇಷ್ಟೊಂದು ಮಾಡಿದ್ಲ ಅವಳು, ನೋಡು ನಿನಗೆ ಒಂದು ಅವಕಾಶ ಸಿಕ್ಕಿದೆ, ಕೆಟ್ಟವರಿಗೆ ಸೇರಿಕೊಂಡು ಕೆಟ್ಟದ್ದನ್ನು ಮಾಡಿದ್ಯಾ, ಈಗ ಕೆಟ್ಟವರಿಗೆ ಕೆಟ್ಟದ್ದನ್ನು ಮಾಡೋದಕ್ಕೆ ಹಿಂಜರಿಬೇಡ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಹೇಳಿದ ನಂತರ ಆಯಿತು ಸರಿ ಏನು ಮಾಡಬೇಕು ಅಂತ ಹೇಳಿದಾಗ ಫೋನ್ ಮಾಡು ಬೃಂದಾಗೆ ಅಂತ ಹೇಳ್ತಾನೆ ಅಗಸ್ತ್ಯ. ಕಾವೇರಿನೂ ಫೋನ್ ಮಾಡು ಅಂದಾಗ ಬೃಂದಾಗೆ ಫೋನ್ ಮಾಡ್ತಾನೆ. ಮಾಡಿದಾಗ ಹೇಳ್ತಾನೆ, ಏಯ್ ಎಲ್ಲೋ ಇದ್ಯಾ ನೀನು, ಏನು ಒಂದು ಕಾಲು ರಿಸೀವ್ ಮಾಡೋಕ್ಕಾಗಲ್ಲ ನಿನಗೆ ಅಂತ ಹೇಳ್ತಾರೆ. ಈಗ ಅರ್ಜೆಂಟಾಗಿ ನಾ ಹೇಳಿರೋ ಲೊಕೇಶನಿಗೆ ಬಾ ಅಂತ ಹೇಳಿ ಲೊಕೇಶನ್ನ ಕಳಿಸ್ತೀನಿ ಅಂತ ಫೋನನ್ನು ಕಟ್ ಮಾಡ್ತಾನೆ. ಕಟ್ ಮಾಡಿದ ನಂತರ ಆ ಬೃಂದ ಮನೆಯಲ್ಲಿ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾಳೆ. ನಂತರ ಆ ಕಬೋರ್ಡ್ ಇದೆಯಲ್ಲ, ಕಬೋರ್ಡ್ ಹತ್ರ ಕೆಳಗಡೆ ಒಂದೊಂದೇ ಡ್ರಾನ ಎಳಿತಾರೆ. ಎಳೆದು ಬಟ್ಟೆನ ಆ ಕಡೆ ಈ ಕಡೆ ಹಾಕ್ತಾರೆ, ಮತ್ತೊಂದು ಡ್ರಾ ಎಳಿತಾರೆ, ಅದರಲ್ಲೂ ಏನೂ ಸಿಗಲ್ಲ. ನಾ ಕೆಳಗಿನ ಡ್ರಾದಲ್ಲಿ ಅಯ್ಯಪ್ಪ ನೋಡಿದ್ರೆ ಬಿಸ್ತುಲಿದೆ. ಬಿಸ್ತುಲನ್ನು ಕೈಯಲ್ಲಿ ಹಿಡ್ಕೊಂಡು ಅವರನ್ನು ಸಾಯಿಸೋಕೆ ಏನೋ ಹಿಡ್ಕೊಂಡಿರ್ತಾಳೆ. ಅಷ್ಟೊತ್ತಿಗೆ ಅವಿ ಅಂತ ಬರ್ತಾನೆ ಅವರಣ್ಣ. ಬಂದಾಗ ಅವಿ ಏನಿದು ಅಂತ ಹೇಳಿದಾಗ ಈ ಬೃಂದ ಎಲ್ಲವನ್ನು ಹೇಳ್ತಾಳೆ. ಹೇಳಿದ ನಂತರ ನಾನು ಬರ್ತೀನಿ ಅಂತ ಹೇಳ್ತಾನೆ ವಿವೇಕ್ ಡೌರಾಜ ಅವನು ಹೇಳಿ ನಾನು ಬರ್ತೀನಿ ಅಂತ ಹೇಳ್ತಾನೆ. ಇಲ್ಲಿ ಮೂರು ಜನ ಕುತ್ಕೊಂಡಿರ್ತಾರೆ, ಅಗಸ್ತ್ಯ, ಕಳ್ಳಗಸ್ತ್ಯ ಮತ್ತು ಕಾವೇರಿಯವರು. ನೋಡು, ನಾನು ಎಷ್ಟು ಆನಂದವಾಗಿದ್ದೆ ಅಂದರೆ ನನಗೆ ನನ್ನ ಅಗಸ್ತ್ಯನಿಗೆ ಸರ್ಗೆ ಹೇಳಬೇಕು ಅಂತ ಹಾತೊರಿತಾ ಇದ್ದೆ ಆ ಕನ್ನಡ ರಾಜ್ಯೋತ್ಸವದ ದಿನ. ನನಗೆ ಸ್ವಲ್ಪನೂ ಕಲ್ಪನೆಯೇ ಬರಲಿಲ್ಲ ನೀನು ಇದ್ದೀಯಾ ಅಂತ. ನನಗೆ ಅವತ್ತು ಒಳ್ಳೆಯ ದಿನ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ನೋಡಿದ್ರೆ ಅದೇ ನನಗೆ ಕೆಟ್ಟ ದಿನ ಆಗೋಯ್ತು ಅಂತ ಹೇಳ್ತಾಳೆ ಕಾವೇರಿಯವರು. ಹೇಳಿದಾಗ ನನ್ನಿಂದ ದೊಡ್ಡ ತಪ್ಪಾಗಿದೆ, ಕ್ಷಮಿಸಿ ಅಂತ ಹೇಳ್ತಾನೆ ಕಳ್ಳಗಸ್ತ್ಯ. ಇಲ್ಲಿ ಪೊಲೀಸ್ ಅವರು ಇನ್ಸ್ಪೆಕ್ಟರಿಗೆ ಕಾಲ್ ಮಾಡ್ತಾರೆ. ದೊಡ್ಡ ಆಫೀಸರು ಅವರು ಇನ್ಸ್ಪೆಕ್ಟರಿಗೆ ಕಾಲ್ ಮಾಡಿ, ನೋಡಿ ಈ ಲೊಕೇಶನ್ಗೆ ಹೋಗಿ ನಾನು ಲೊಕೇಶನ್ನ ಕಳಿಸ್ತೀನಿ ಅಂತ ಅವ್ರು ಹೇಳ್ತಾರೆ. ಹೇಳಿದ ನಂತರ ಈ ಪೊಲೀಸವರು ಅವರು ಜೀಪ್ ತಗೊಂಡು ಬರ್ತಾರೆ. ಆ ಬೃಂದ ಮತ್ತು ವಿವೇಕ್ ಇಬ್ಬರು ಬರ್ತಾರೆ. ಲೊಕೇಶನ್ನ ಕಳಿಸಿರ್ತಾನಲ್ಲ ಕಳ್ಳ ಅಗಸ್ತ್ಯ, ಆ ಲೊಕೇಶನ್ಗೆ ಬರ್ತಾರೆ. ಬಂದ ನಂತರ ಅವಿ ಇದೇ ಲೊಕೇಶನ್ನ ಅಂತ ಕೇಳ್ತಾನೆ. ಹಾಂ ಹೌದು ಬ್ರೋ ಇದೆ ಅಂತ ಹೇಳ್ತಾನೆ. ನಂತರ ಅಲ್ಲಿ ಅಗಸ್ತ್ಯ ಸಿಗ್ತಾನೆ. ಏಯ್ ಏನು ನನಗೆ ಆಟ ಆಡ್ಸೋಕೆ ಬರ್ತೀಯ ನೀನು ಅಂತ ಹೇಳ್ತಾನೆ. ನೋಡಿ ನನ್ನ ಪಾತ್ರ ಮುಗೀತು, ನಾನು ಯಾರ ಜೊತೆನೂ ನಾಟಕ ಮಾಡಲ್ಲ ಅಂದಾಗ, ಏಯ್ ನಿನ್ನ ಜುಟ್ಟು ನನ್ನ ಕೈಯಲ್ಲಿದೆ, ಇದನ್ನೇನಾದರೂ ಪೊಲೀಸ್ ಅವ್ರಿಗೆ ಕೊಟ್ಟೆ ಅಂತ ಇಟ್ಕೋ, ನಿನ್ನ ಕತೆ ಮುಗೀತು, 1 2 3 3 2 1 ಅಂತ ಜೈಲು ಹಿಂದೆ ಕೂತ್ಕೊಂಡು ಕಂಬಿ ಎಣಿಸ್ಬೇಕಾಗುತ್ತೆ ಅಂತ ಹೇಳ್ತಾನೆ. ಇಲ್ಲ ನಾನಿರಲ್ಲ, ಈಗ ನಾ ಹೋಗ್ತೀನಿ ಅಂದಾಗ ನಮಗೆ ಹೆದರ್ಸ್ತೀಯ ಅಂತ ಕಳ್ಳಗಸ್ತ್ಯನಿಗೆ ಹೊಡೆಯೋದಕ್ಕೆ ಬರ್ತಾನೆ. ನಿಜವಾದ ಅಗಸ್ತ್ಯ ವಿವೇಕನ ಕೈಯನ್ನು ಹಿಡ್ಕೊಳ್ತಾನೆ. ಅಲ್ಲೇ ಹಿಂದ್ಗಡೆಯಿಂದ ಕಾವೇರಿಯವರು ಬರ್ತಾರೆ. ಬಂದ ನಂತರ ಕಾವೇರಿಯವರು ಬಂದ ನಂತರ ಈ ಸಂಚಿಕೆ ಇಲ್ಲಿಗೆ ಮುಗಿಯುತ್ತೆ.